ನಡೆದಾಡು ದೇವರ ನಡತೆ ಕೇಳರಿ. ಬಾಳದ ಬಂದೂರ ನಡೆದಾಡು ದೇವರ ನಡತೆ ಕೇಳರಿ, ಬಾಳದ ಬಂದೂರ. ಮರ್ಯಾದ ಮಾಣಿಕ್ಯ ಮಾಯಾಗಿ ಹೋಯಿತೋ ಚೊಕ್ಕ ಬಂಗಾರ ಜಗದಾಗ, ಚೊಕ್ಕ ಬಂಗಾರ ಜಗದಾಗ, ಚೊಕ್ಕ ಬಂಗಾರ.
ನಡೆದಾಡು ದೇವರ ನಡತ ಕೇಳಿ ಬಾಳದ ಬಂದೂರ. ನಡೆದಾಡು ದೇವರ ನಡತ ಕೇಳಿ ಬಾಳದ ಬಂದೂರ. ಮರ್ಯಾದ ಮಾಣಿಕ್ಯ ಮಾಯಾಗಿ ಹೋಯಿತು ಪಕ್ಕ ಬಂಗಾರ ಜಗದಾಗ, ಪಕ್ಕ ಬಂಗಾರ ಜಗದಾಗ, ಪಕ್ಕ ಬಂಗಾರ.
ವನಗಳ ನಾಡು ದ್ರಾಕ್ಷಿಯ ಬೀಡು ಬಿಜ್ಜರ್ಗಿ ನಿನ್ನೋರ. ಏ ತಂದೆ ಹೋಗ್ಯಪ್ಪ ತಾಯಿ ಸಂಗಮನ ಮಗ ನಿನೆ ಸುಂದರ. ಅವರ ಉದರದಿ ಭಗವಂತನಾಗಿ ಜನಸೇದ ಚಂದರ. ಅವರ ಉದರದಿ
ಭಗವಂತನಾಗಿ ಜನಿಸಿದ ಚಂದರ.
ಸನ್ಯಾಸಿ, ಏ ಸಣ್ಣ ವಯಸ್ಸಿನ್ಯಾಗ ಸನ್ಯಾಸಿ ಪದವಿ ಪಡೆದ್ಯಾದಿ ಇಂದಾರ ಸಿದ್ದೇಶ್ವರ, ಪಡೆದ್ಯಾದಿ ಇಂದಾರ ಸಿದ್ದೇಶ್ವರ, ಪಡೆದ್ಯಾದಿ ಇಂದಾರ. ನಡೆದಾಡು
ದೇವರ ನಡತ ಕೇಳಿ ಬಾಳದ ಬಂಗಾರ. ನಡೆದಾಡು ದೇವರ ನಡತ ಕೇಳರಿ ಬಾಳದ ಬಂಗಾರ. ಕರಿಯಾದ ಮಾಣಿಕ್ಯ ಮಾಯಾಗಿ ಹೋಯ್ತು ಪಕ್ಕ ಬಂಗಾರ, ಜಗದಾಗ ಪಕ್ಕ ಬಂಗಾರ, ಜಗದಾಗ ಪಕ್ಕ ಬಂಗಾರ.
ಪ್ರವಚನ ಹೇಳಿ ಜನರ ಪರಿವರ್ತನೆ ಮಾಡಿ ಹಬ್ಬಿಸಿದಿ ಹಂದಾರ. ಕೋಟಿ ಭಕ್ತರ ಬಾಳಿನ ಬೆಳಕಾದಿ ಮನಸ್ಸಿನ ಮಂದಾರ. ಏ ಕೋಟಿ ಭಕ್ತರ ಬಾಳಿಗೆ ಬೆಳಕಾದಿ ಮನಸ್ಸಿನ ಮಂದಾರ. ಹಣ ಬಳಸದೆ ಜನ ಗಳಿಸಿದಪ್ಪ ನುಡಿಯುತ್ತ ಓಂಕಾರ.
ಹಣ ಬಳಸದೆ ಜನ ಗಳಿಸಿದಪ್ಪ ನುಡಿಯುತ್ತ ಓಂಕಾರ.
ಏ ಅಂಗಿ ಲುಂಗಿ ಕರವಸ್ತ್ರ ಹಣಿ ಮ್ಯಾಲ ವಿಭೂತಿ ಭಗವಂತ ಶೃಂಗಾರ, ನಿನಗ ಹಣಿ ಮ್ಯಾಲ ಶೃಂಗಾರ, ವಿಭೂತಿ ಹಣಿ ಮ್ಯಾಲ ಶೃಂಗಾರ. ನಡೆದಾಡುವ
ದೇವರ ನಡೆತ ಕೇಳರಿ ಬಾಳದ ಬಂಗಾರ. ನಡೆದಾಡು ದೇವರ ನಡೆತ ಕೇಳರಿ ಬಾಳದ ಬಂಗಾರ. ಏ ಮರ್ಯಾದ ಮಾಣಿಕ್ಯ ಮಾಯಾಗಿ ಹೋಯಿತು ಪಕ್ಕ ಬಂಗಾರ, ಜಗದಾಗ ಪಕ್ಕ ಬಂಗಾರ, ಜಗದಾಗ ಪಕ್ಕ ಬಂಗಾರ.
ಪರಮ ಪೂಜ್ಯರ ಪರಶಿವನ ಅವತಾರ. ಸಿದ್ದೇಶ್ವರ ಅಪ್ಪಗಳು.
ಏನಾಯ್ತು?
ಮೈಸೂರ್ದಾಗ ಒಂದು ಕಾರ್ಯಕ್ರಮ ಇತ್ತು, ತಾವಲ್ಲಿ ನೋಡಿರ್ಬೇಕು. ಧರ್ಮಸಭೆ ಇತ್ತು, ಒಂದು 2, 3, 4 ವರ್ಷದಿಂದ ಆಗಿ ಹೋಯ್ತು. ಮೈಸೂರ್ದಾಗ ಲೈವ್ ವಿಡಿಯೋ ಇತ್ತದು.
2-3 ವರ್ಷದಿಂದ?
ಒಂದ್ ಐದಾರು ಬತ್ತ 3-4 ವರ್ಷದಿಂದ ಆಗ್ಯದ ಅದು. ಆ ಸಾಹಿತ್ಯದ ಪೂರ್ವದಲ್ಲಿ.
ಹೌದು.
ಒಂದ ಮೈಸೂರದಲ್ಲಿ ಧರ್ಮ ಸಭೆ ಅಂತ ಆಯ್ತು.
ಹೌದು.
ಅಲ್ಲಿ ನಮ್ಮ ನರೇಂದ್ರ ಮೋದಿಜಿಯವರು ಬಂದಿರು.
ಹಾ, ಮೋದಿಜಿಯವ್ರು ಬಂದಿರಪ್ಪ ಅಲ್ಲಿ. ಹೌದು.
ಮೋದಿಜಿಯವರು ಬಂದಿರು.
ಹೌದು.
ಅವಾಗ ಸಿದ್ದೇಶ್ವರ ಅಪ್ಪ ಒಂದು ಮಾತು ಬಹಳ ಚಂದ ಹೇಳಿದ್ರು.
ಏನ್ ಹೇಳ್ಯಾರಪ್ಪಾಜಿ ಅವರು?
ನಾವೇನ್ ಮೋದಿಜಿ ಬಗ್ಗೆ ಹೇಳ್ತಿತ್ತು, ನಾವೇನ್ ಬಿಜೆಪಿ ಸರ್ಕಾರದವ್ರಲ್ರಿ.
ನಾವೇ ಬಿಜೆಪಿ
ಕಾಂಗ್ರೆಸ್ ಅಲ್ಲ, ಬಿಜೆಪಿ, ಜೆಡಿಎಸ್ ಅಲ್ಲ.
ಆಗಿರ್ತಕ್ಕಂಥ ಮಾತಿದು.
ಆಗಿರ್ತಕ್ಕಂಥ ಘಟನೆ ಹೇಳೋದೈತಿ.
ಹಾ ರೀ.
ಹಾ.
ಸಿದ್ದೇಶ್ವರ ಅಪ್ಪಾಜಿಯವರು ನರೇಂದ್ರ ಮೋದಿ ಅವ್ರಿಗೆ ಒಂದು ಮಾತು ಹೇಳಿರೋ.
ಏನ್ ಹೇಳಿರಿಪ್ಪ?
ಸಿದ್ದೇಶ್ವರ ಅಪ್ಪಾಜಿ ಅವರಿಗೆ ಕಿಶ ಇಲ್ಲ, ಇವಾಗ ಆಶಾ ಅಂಬುದಿಲ್ಲ.
ಸಿದ್ದೇಶ್ವರಪ್ಪನ ಕಿಶೆ ಇಲ್ಲ, ಆಶಾ ಅನ್ನೋದಿಲ್ಲ.
ಆಶಾ ಅಂಬುದಿಲ್ಲ.
ಹೌದು.
ನರೇಂದ್ರ ಮೋದಿ ಕಿಶ ಅದಾವು, ಕರೆ ತುಂಬಿಕೊಳ್ಳವಲ್ಲ. ನೋಡ್ರಿ ಎಂತ ಮಾತು.
ಹೌದು.
ಎಂತ ಮಾತು
ಅಂದ್ರೆ ತುಂಬಿಕೊಳ್ಳವಲ್ಲ. ಈ ಸದ್ಯ ನಮ್ಮ ಬಿಜಾಪುರ ಜಿಲ್ಲಾಕ್ ಯಾರಪ್ಪ ಅಂದ್ರೆ ಪಟ್ಟಣ ಶೆಟ್ಟಿ ಸಾಹೇಬ್ರಿ. ಈ ವಿಷಯದಾಗ ನನ್ನ ಲೆಕ್ಕಾಚಾರ ನೋಡ್ಬೇಕಾದ್ರೆ.
ಏ, ಹೆಸರು ಕೂಡ ಹೋಗ್ಬೇಡ.
ಹಾ.
ಎಲ್ಲಾರು ಬೇಕೇನು ನಮಗೆ? ಎಲ್ಲಾರು ಬೇಕೇನೋ?
ಹಾ.
ನೀ ಪಕ್ಷಪಾತ ಮಾಡದ್ ಮಧ್ಯೆ ನಿನ್ನ.
ಪಕ್ಷ ಪಾತ್ರಕ್ಕೆ ಬೇಕಾಗಿಲ್ಲ ಅಂದ್ರೆ ನಂಗೆ ಅಷ್ಟು ಒಳ್ಳೆಯವ್ರ ನನಗವ್ರು. ಹಾ.
ಏ, ಇಲ್ಲ.
ಬಿಡ್ರಿ.
ಏ ಸಿರ್ಸೈಲ, ಪಟ್ಟಣ ಶೆಟ್ಟಿ ಸಾಹೇಬ್ರು ಇವನಿಗೆ ಒಳ್ಳೆಯವ್ರಾಗಿಲ್ಲ.
ಹಾ. ಹೌದು.
ಅವ್ ಯಾಕ ಪಂಪ್ ಹೇಳ್ತಾ ತಿಳ್ಕೊರಿ ನೀವು.
ಯಾಕ್ರಿಪ್ಪ?
ನಮ್ಮ ಗೌಡ್ರಿಗೆ ಪಟ್ಟಣ ಶೆಟ್ಟಿ ಬಾಳ ಬಾಂಧವ್ಯ ಅದ, ಅದಕ್ಕೆ ಹಂಗಲ್ಲ ತಮ್ಮ. ಯಾಕ್ರಿ ಗೌಡ್ರ? ಏನಂದೆಲ್ಲ ತಿಳಿತದ ಮಾತು.
ಇಲ್ಲ, ಹಂಗೇನಿಲ್ಲ. ಹಂಗ ಬಾಂಧವ್ಯ ಬಂದೇವ ನಾವು. ಇಲ್ಲ, ನಮ್ಮ ಸಾಹೇಬ್ರ ಹಂಗದಾರ ಅವ್ರು. ನನ್ ಗೊತ್ತದ.
ಅದಕ್ಕ ಅಂತ ಒಂದು ಸಿದ್ದೇಶ್ವರ ಅಪ್ಪಾಜಿಯವರು ಒಂದು ಮಾತು ಬಾಳ ಚಂದ ಹೇಳಿದ್ರು.
ಹೌದು. ಏನ್ ಹೇಳಿದ್ರು?
ಒಂದು ಕುರ್ಚಿ ಇತ್ತು.
ಕುರ್ಚಿ ಇತ್ತು.
ಆ ಕುರ್ಚಿ ಬಗ್ಗೆ ಒಂದು ಮಾತು ಬಾಳ ಚಂದ ಹೇಳಿದ್ರು.
ಏನ್ ಹೇಳಿದ್ರು?
ಈ ಕುರ್ಚಿ ಮೇಲೆ ಎಷ್ಟ ಮಂದಿ ಕೂತಾರ ಕರಿ.
ಕೂತಾರ ಕುರ್ಚಿ ಮೇಲೆ.
ಡಿಸಿನೂ ಬಂದಾನೆ, ಎಸಿನೂ ಬಂದಾನೆ, ಪ್ರಧಾನಮಂತ್ರಿ ಬಂದಾನೆ, ಮುಖ್ಯಮಂತ್ರಿ ಬಂದಾನೆ.
ಹೌದು. ಹೌದು.
ಎಲ್ಲಾರು ಕೂತ್ ಹೋಗ್ಯಾರ ಕರೆ.
ಕೂತ್ ಹೋಗ್ಯಾರ.
ಕರೆ ಆ ಕುರ್ಚಿ ಹೋಗ್ಯದೇನು?
ಕುರ್ಚಿ ಅದೇ ಅದ.
ಕುರ್ಚಿ ಕುರ್ಚಿ ಅಲ್ಲಿ ಅದು.
ಹೌದು.
ಹಂಗ ನಾವು ನೀವು ಒಂದಿನ ಎಲ್ಲಾರು ಹೋಗುದಿ ಅದು.
ಹೌದು.
ಆ ಕುರ್ಚಿ ಬಿಟ್ಟು ಹೋಗುದಿ ಅದು. ಈ ಭವ ಎಂಬುದೆಲ್ಲ ಬಿಟ್ಟು ಹೋಗುದದು.
ಹೌದು.
ಈ ಭವ ಎಂಬುದೆಲ್ಲ ಬಿಟ್ಟು ನಾವು ನೀವು ಹೋಗುದಂತ ಮಾತ್ರ ಸಿದ್ದೇಶ್ವರಪ್ಪ ಬಹಳ ಮಾರ್ಮಿಕವಾಗಿ ಹೇಳಿದ್ರು.
ಹೌದು.
ಹ?
ಹೆಂಗ?
ಅವ್ರ ಆಸ್ತಿ ಏನಪ್ಪ ಸಿದ್ದೇಶ್ವರಪ್ಪಾಜಿಯವ್ರ ಆಸ್ತಿ ಅಂತ ಕೇಳಿದ್ರೆ, ಶ್ರೀಶೈಲ, ಒಂದು ಕರವಸ್ತ್ರ, ಎರಡು ಜೋಡ ಬಿಳಿ ಅಂಗಿ ಮತ್ತು ಬಿಳಿದು ಪಂಜೆ ಲುಂಗಿ.
ಏನ್ ಆಸ್ತಿ ಅವರು? ಹೌದು. ಲುಂಗಿ. ಹೌದು.
ಹಣ್ಣಿ ಮೇಲೆ ಚಿಸ್ಮ.
ಪ್ಲಾಸ್ಟಿಕ್ ಚಪ್ಪಲ್ ಕಾಲಾಗ.
ಹುಟ್ಟಿದ ಸಿದ್ದೇಶ್ವರಪ್ಪ ಇವರು ಹೆಂಗ್ ಪ್ರಪಂಚ ಮಾಡಿದ್ರಪ್ಪ ಅಂತ ಕೇಳಿದ್ರೆ ಅವರು ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ನಡುಬಾರ್ಕಿದ ಒಂದು ಕತ್ತಲೆ ಅನ್ನುವಂತ ಸಂಸಾರ ಪ್ರಪಂಚ ಮಾಡಿದ್ರು.
ಹೌದು. ಹೆಂಗ್ ಮಾಡಿದ್ರು? ಹೌದು. ಹೆಂಗ್ ಮಾಡಿದ್ರು?
ಮಾಡಿ ಮಾಡಾರ.
ಮಾಡಿ ಮಾಡಿದ್ರು. ಹೌದು.
ಇದು ಪ್ರಪಂಚದ ಕತ್ತಲೆ ಮನೆಯೊಳಗೆ ಬೀಳ್ಕಿತ್ತರು, ರಸನ್ಯಾಗ ಬೀಳದಕ್ಕಿತ್ತರು. ಹೆಂಡ್ರು ನಂದು, ಮಕ್ಕಳು ನಂದು, ಅಣ್ಣ ತಮ್ಮಂದಿರು ನಮ್ಮವರು, ತಾಯಿ ತಂದೆರು ನಮ್ಮವರು.
ಹೌದು. ಹೌದು.
ಇದನ್ನೆಲ್ಲಾ ತೊರೆದು ಕೊನೆಯದಾಗಿರ್ತಕ್ಕಂಥವ್ರು ಸಿದ್ದೇಶ್ವರ ಅಪ್ಪಾಜಿ ಒಂದು ಫೋನ್ ಹಚ್ಚಿರತ್ರಿ ಬಿಸರಿಗೆ ನಾವು.
ಎಲ್ಲ ತೊರೆದು. ಏನತ್ತ?
ನಿಮ್ಮ ತಾಯಿಯವರು ಸತ್ತಾರ, ಮಣ್ಣಿಗೆ ಬರ್ರಿ ಅಂದ್ರ.
ನಿಮ್ಮ ತಾಯಿಯವ್ರು ತಿರ್ಕೊಂಡಾರ, ಮನ್ನಿ ಬರ್ರಿ ಮುತ್ತೆವ್ರ ಫೋನ್ ಹಚ್ಚಿ ಊರನವ್ರಿ. ಅಂದ್ರು.
ಸಿದ್ದೇಶ್ವರ ಅಪ್ಪ ಸ್ವತಃ ಅವ್ರ ತಾಯಿ ಮನೆಗೆ ಹೋಗಿಲ್ಲ ಅವ್ರು.
ಯಾಕೆ ಕೊಡ್ಲಿಲ್ಲ?
ಯಾಕ?
ಯಾಕ?
ಮಾಯದ ಬಲ್ಲಿ ಹರಿದು ಬಂದಾರ ಅವರು.
ಹಾ, ನಮ್ಮ ಹಿಂಗ್ ಸಾಯ್ಲಿ ಗೌಡ್ರ ಕ್ವಾರ್ಟರ್ ತಗೊಂಡಕಿನ ಕುಬ್ಬ ಬ್ಲಾ ಬ್ಲಾ ಬಡಿಯೋದು. ನೋಡಿಕ್ ನಾ ಹೇಗಾತ್ ವ್ಯವಹಾರ.
ಅದಕ್ಕೆ ನೀವ್ ಏನಿದು ಸತ್ತೊಳಕ್ಕೆ ಹೆಂಗ ಲಭ್ಯ ಹಚ್ತಿರಲ್ಲ, ನಿಮ್ಮದೊಂದು ಗುಡಿ ಅಲ್ಲ, ಒಂದು ತಡಿಸು ಕಟ್ಟಂಗಿಲ್ಲ ಇಲ್ಲಿ.
ಹೌದು.
ಯಾಕ್ರಿ ಗೌಡ್ರ?
ಅಲ್ಲ, ಇಟ್ಟೆಲ್ಲ ಮಾತಾಡ್ತೀವಿ ನಾವು. ಸಿದ್ದೇಶ್ವರ ಅಪ್ಪಾಜಿ ಕಟ್ಟಿದ್ರನು?
ಸಿದ್ದೇಶ್ವರಪ್ಪರ ಕಟ್ಟಿರಿ ನಾವು.
ಹೌದು, ಕಟ್ಟಿದ್ರಿ ನಾವು.
ಸಿದ್ದೇಶ್ವರ ಅಪ್ಪಾಜಿ 14 ವರ್ಷ ಹಿಂದೆ ಒಂದು ಡೈರಿ ಬರ್ದಿಟ್ಟು ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ ಅದು.
ಏನ್ ಬರ್ದಾರ?
ಏನು ವಿಷಯ ಬರ್ದಿಟ್ಟಪ್ಪ ಡೈರಿ ಅಂತ ಕೇಳಿದ್ರೆ, ಈ ಶರೀರ ಮರಣ ಹೊಂದತಪ್ಪ ಅಂದ್ರ, ಈ ಶರೀರ ಮರಣ ಹೊಂದತಪ್ಪ ಅಂದ್ರ, ಈ ಭೂಮಿ ತಲೆ ಮೇಲೆ ಸಿದ್ದೇಶ್ವರ ಅಪ್ಪಾಜಿ ಅನ್ನುವಂತ ಒಂದು ಕೂನು ಉಳಿಬಾರ್ದು, ಒಂದು ಗುರುತು ಉಳಿಬಾರ್ದು, ಒಂದು ಗುಡಿ ಗುಂಡಾರ ಕಟ್ಟಬಾರ್ದು,
ಏನು? ಹೌದು. ಹೌದು. ಮಠ ಆಗಬಾರ್ದು, ಮಂದಿರ ಆಗಬಾರ್ದು, ಹೌದು.
ಮಠ ಆಗ್ಬಾರ್ದು, ಮಂದಿರ ಆಗಬಾರ್ದು. ಹೆಂಗ ಪಂಚಭೂತರಿ ಮಹಾಶರ ಹುಟ್ಟದ, ಆ ಪಂಚ ನದಿಗಳ ಒಂದು ಉಗಮದಲ್ಲಿ,
ಹೌದು. ಹೌದು, ಪಂಚ ನದಿಗಳು ಉಗಮದೊಳಗ,
ಪಂಚ ನದಿಗಳಲ್ಲಿ ಈ ಸುಟ್ಟಿರ್ತಕ್ಕಂಥ ಶರೀರವನ್ನ ಲೀನ ಮಾಡಿರ್ತೇಳಿ ಸಿದ್ದೇಶ್ವರ ಅಪ್ಪಾಜಿ 14 ವರ್ಷದ ಡೈರಿ ಬರ್ದಿಟ್ಟಿಗಾರ ಅವ್ರು.
ಹೌದು. ನೋಡ್ರಿ, ಯಾರ ನಾವ್ ಬರ್ದಿರ್ತೇವೆ ನೋಡು, ನಾವ್ ಕಮ್ಮ ಅದ್ರ ಸುಡ್ರಿ, ಇದ್ರ ಸುಡ್ರಿ.
ನೀ ಬರೇ ಒಂದು ಸ್ವಲ್ಪ ಒಂದು ಇಂಚು ಜಾಗ ಮನೆ ಆ ಬಾಜುకి ಹೊಲದಾಗ ಬೇಯಿಸ್ತೀನಿ.
ಹೌದ್ ಮತ್ತ ಇಲ್ಲ ಹಂಗ ನಡ್ದ ವ್ಯವಸ್ಥೆ.
ಹಂಗಾದ್ರೆ ಹೆಂಗ ಹಾಕೋದ್ರಿ ನನಗ? ಹಂಗ ಕೆಲಸ ಆಗಂಗಿಲ್ಲ. ಅದಕ್ಕ ಇರ್ಲಿ, ಕೇಳ್ರಿ ಯಾವ ರೀತಿ ಸಿದ್ದೇಶ್ವರ ತಿಳ್ಕೊಂಡು.
ಯಾವ ರೀತಿ?
ಪರಮ ಪೂಜ್ಯರ ಪರಶಿವನ ಅವತಾರ ಹಚ್ಕೊಂಡು ಅಂಗಾರ, ಕಲಿಯುಗದ ಸಂತ ಆಸೆ ಇಲ್ಲದ ಪಂತ ಬಯಸಲಿಲ್ಲ ಒಂದಾರ. ಪರಬ್ರಹ್ಮ ಪರಮಾತ್ಮ ನಮಗೆಲ್ಲಿ ಸಿಗುತ್ತಾನ ಮಾಡೋನು ಹೆಂಗಾರ?
ಪರಮಾತ್ಮ ನಮಗೆಲ್ಲಿ ಸಿಗ್ತಾನ ಮಾಡೋನು ಹೆಂಗಾರ?
ಬಸವಣ್ಣನಾಗಿ ಭಕ್ತರಿಗೆ ಬೀರಿ ಜ್ಞಾನದ ಭಂಡಾರ, ಸಿದ್ದೇಶ್ವರ ಜ್ಞಾನದ ಭಂಡಾರ, ಭಗವಂತ ಜ್ಞಾನದ ಭಂಡಾರ.
ದೇವರ ನರ್ತಕೇರಿ ಬಾಳದ ಭಂಡಾರ, ನಡೆದಾಡುವ ದೇವರ ನರ್ತಕೇರಿ ಬಾಳದ ಭಂಡಾರ.
ಮಾಯಾಗಿ ಹೋದು ಸೊಕ್ಕ ಬಂಗಾರ, ಜಗದಾಗ ಸೊಕ್ಕ ಬಂಗಾರ, ಜಗದಾಗ ಸೊಕ್ಕ ಬಂಗಾರ.
ಉಪ್ಪು ಖಾರ ಇಲ್ದೆ ಮುಪ್ಪಾಗು ತನಕ ಸವದೀದಿ ಶರೀರ. ಸಿದ್ದೇಶ್ವರ ಅಪ್ಪಾಜರ ಊಟ ಎಂತ ಅದು?
ಎಂತ ಊಟ?
ಒಂದು ರೊಟ್ಟಿ ಪುಂಡಿ ಪಲ್ಯ.
ಒಂದು ಬಿಜಾರ್ ರೊಟ್ಟಿ,
ಪುಂಡಿ ಪಲ್ಯ ಚಟ್ನಿ.
ನೋಡಿ ಎಂತ ಊಟ ಇರ್ಬೇಕು ಅವ್ರು.
ಸಾಯಿ ತನಕ 70 ವರ್ಷ ಬದುಕಿದ ಕರೆ ಅವ್ರು. 70 ವರ್ಷ ತನಕ ಊಟ ಎಂತದು? ಒಂದು ರೊಟ್ಟಿ ಪುಂಡಿ ಪಲ್ಯ ಮಾತ್ರ.
ನೋಡ್ರಿ, ನಾವು ದುನಿಯಾ ತಿಂತೇವ್, ನಾವು ಬಾಯಿ ಒಟ್ಟು ಅಲ್ಲಿ ಕೆಟ್ಟ ಹೋಗ್ಯಾರ ನಮ್.
ಅವ್ ತಿಂದೆ ಕೆಟ್ಟವ, ಸುಡುಗಾರ ತಿಂದೆ ಕೆಟ್ಟವ ನ್ಯಾಲಿ ಅವ್.
ಅಲ್ಲ, ಎಂತ ಊಟ ಇರ್ಬೇಕು ನೋಡ್ರಿ, ವಿಚಾರ ಮಾಡೋರು.
ಹಂಗ ಶರೀರ ಸೌದಾರ ಅಂತೇಳಿ ಭೂಮಿ ತಲೆ ಹೆಸರು ಉಳ್ದವ್ರದು.
ಹೌದು.
ಹೌದಿಲ್ಲ?
ಹೌದು.
ಕೇಳ್ರಿ, ಉಪ್ಪು ಖಾರ ಇಲ್ದೆ ಮುಪ್ಪಾಗು ತನಕ ಸೌದೀದಿ ಶರೀರ. ನೋವು ನಲಿವುಗಳು ಸಾಕಷ್ಟು ಬಂದರ ಎದುರಿಸಿದಿ ಹೆಂಗಾರ. ಹಾರ ತುರಾಯಿ ಹಾಕಿ ಹೌಸ ಅನ್ನೋದು ಪಡಲಿಲ್ಲ ಯಾವ್ದಾರ. ಹಾರ ತುರಾಯಿ ಹಾಕಿ ಎಂಬುದು ಪಡಲಿಲ್ಲ ಯಾವ್ದಾರ. ಏ ಹಂಗಿಸುವವರ ಏ ಹಂಗಿಸುವವರ ಸಂಗ ಬ್ಯಾಡಂದಿ ಏನಾರು ತಂದಾರ, ಅವಮಾನ ಏನಾರು ತಂದಾರ, ಅವಮಾನ ಏನಾರು ತಂದಾರ. ನಡೆದಾಡು ದೇವರ ನರ್ತಕೇರಿ ಬಾಳದ ಬಂಗಾರ. ನಡೆದಾಡು ದೇವರ ನರ್ತಕೇರಿ ಬಾಳದ ಬಂಗಾರ.
ಸೊಕ್ಕ ಬಂಗಾರ, ಜಗದಾಗ ಸೊಕ್ಕ ಬಂಗಾರ.
ಪದ್ಮಶ್ರೀ ಪುರಸ್ಕಾರ ಕೊಡ್ಲಾಕ ಬಂದ್ರು ಬ್ಯಾಡಂದ್ರ ಬಂದಾರ. ಕರ್ನಾಟಕ ಸರ್ಕಾರದವರು, ಭಾರತ ಸರ್ಕಾರದವರು ಏನಾದ್ರೂ ಕೂಡ ಒಂದು ಪ್ರಶಸ್ತಿಯನ್ನ ಕೊಡ್ಬೇಕಂತ ತಿಳ್ಕೊಂಡು ಒಂದು ಸೂಚನೆ ಕೊಟ್ರ ಸಾಕ್ರಿ.
ಏನ್ ಮಾಡಿದ್ರು? ಏನ್ ಮಾಡಿದ್ರು? ಹೌದೌದು.
ಆದ್ರೆ MLA ತನಕ, MP ತನಕ ಓಸಿಲಿ ಮ್ಯಾಲ ಪ್ರಶಸ್ತಿ ತೊಳದ್ರಿ.
ಹೌದು.
ಯಾಕ್ರಿ ಗೌಡ್ರ? ನಿಜವಾಗಿರ್ತಕ್ಕಂಥ ಕಲಾವಿದರಿಗೆ ಪ್ರಶಸ್ತಿ ಸನ್ಮಾನಗಳು ಯಾವ ದೊರಕಿಲ್ಲ ಇಲ್ಲಿವರೆಗೆ.
ಹೌದು ಹೌದು.
ಎಲ್ಲಿ ಡಾಂಬಿಕ್ ಅದ, ಎಲ್ಲಿ ಅಸತ್ಯ ಅದ, ಅವ್ರಿಗೆ ಕೇಳಿದ್ರೆ ಏನೂ ಬರಂಗಿಲ್ಲ ಕರೆ.
ಹೌದು.
ಅಂತವ್ರಿಗೆ ರಾಜ್ಯ ಪ್ರಶಸ್ತಿ, ಭಾರತ ರತ್ನ ಪ್ರಶಸ್ತಿ, ಕೆಲವೊಂದು ಪ್ರಶಸ್ತಿಗಳು ಪಡ್ಕೊಂಡಾರ.
ಹೌದು. ಹೌದು.
ಯಾಕೆ ಪಡ್ಕೊಂಡ್ರು ಅವರು?
ಹಾ?
ಯಾಕೆ ಪಡ್ಕೊಂಡ್ರು?
ಯಾಕೆ ಪಡ್ಕೊಂಡ್ರ?
ಹೌದು.
ಯಾರು?
ನೀವ್ ಹೇಳಿರ ಮತ್ತ ಸುಳ್ಳು ಹೇಳಿ ಅದು ಮಾಡಿ ಇದು ಮಾಡಿ ಪಡ್ಕೊಂಡ್ ಅಂತ ಹೇಳ್ತಿರ್ಲ.
ಹಾ. ಯಾಕೆ ಪಡ್ಕೊಂಡ್ರು?
ಹೌದು.
ಅವ್ರು ಯಾಕೆ ಪಡ್ಕೊಂಡ್ರಪ್ಪ ಅಂತ ಕೇಳಿದ್ರ, ದೊಡ್ಡಸ್ತಿಕೆ ಪಡ್ಲಾಕ.
ಹಾ, ಹಾ. ನಾ ಇಂಥ ಪರಿಸ್ಥಿತಿ ತಗೊಂಡಿ.
ನಾ ಇಂಥ ಪ್ರಶಸ್ತಿ ತಗೊಂಡಿಲ್ಲ ಈ ಭೂಮಿ ತಲೆ ಮ್ಯಾಲ.
ಹೌದು.
ಹಂಗ ಸಿದ್ದೇಶ್ವರ ಅಪ್ಪಾಜಿರು ಪದ್ಮಶ್ರೀ ಪುರಸ್ಕಾರ ಕೊಡ್ಲಾಕ ಒಂದು ಸರ್ಕಾರದವ್ರು.
ಹೌದು.
ಸಿದ್ದೇಶ್ವರ ಅಪ್ಪಾಜಿಯವ್ರು ಅಂದ್ರು, ನನಗೆ ಎದಕ್ಕೆ ಬೇಕು ಪ್ರಶಸ್ತಿ ಕಾರ್ಡ್ ಅಂದ್ರ ಅವ್ರು.
ಹೌದು.
ಹಾ?
ಹೌದು.
ಪ್ರಶಸ್ತಿ ಕಾರ್ಡ್ ಬ್ಯಾಡ ಅಂದ್ರ ಅವ್ರು. ಯಾವ ರೀತಿಯಾಗಿ?
ಯಾವ ರೀತಿಯಾಗಿ?
ಕೇಳ್ರಿ. ಪದ್ಮಶ್ರೀ ಪುರಸ್ಕಾರ ಕೊಡಲಾಕ ಬಂದ್ರು, ಬ್ಯಾಡಂದ್ರ ಬಂದಾರ. ಕ್ಯಾವಿ ಹಾಕಲಿಲ್ಲ ಸ್ವಾಮಿ ಅನಿಸಿಕೊಂಡು ಹೊಡಿತೈತಿ ಡಂಗೂರ. ಗುಡಿ ಗುಂಡರ ಗೋಪುರ ನಂದು ಕಟ್ಬ್ಯಾಡ್ರಿ ಮಂದಿರ.
ಕಟ್ಬ್ಯಾಡ್ರಿ ಮಂದಿರ.
ಏರು ತಾಳ ಕಲ್ಮೇಶ ಅಮರಾಗಿ ಉಳದೊಂದು ಜ್ಞಾನದ ಸಿಂಧೂರ, ಸಿದ್ದೇಶ್ವರ ಜ್ಞಾನದ ಸಿಂಧೂರ, ಸಿದ್ದೇಶ್ವರ ಜ್ಞಾನದ ಸಿಂಧೂರ. ನಡೆದಾಡುವ ದೇವರ ನಡತೆ ಕೇಳರಿ ಬಾಳದ ಬಂಗಾರ. ನಡೆದಾಡುವ ದೇವರ ನಡತೆ ಕೇಳರಿ ಬಾಳದ ಬಂಗಾರ.
ಜಗದಾಗ ದೊಡ್ಡ ಬಂಗಾರ.
ನಡತೆಯಲ್ಲಿ ನಿಷ್ಠೆ ಬಾಳ ಇತ್ತು.
ಯಾರು?
ಏ ನಡತೆಯಲ್ಲಿ ನಿಷ್ಠೆ ಬಾಳ ಇತ್ತು ನಮ್ಮೂರ ಯಜಮಾನ. ಏ ಗೌಡರ, ಏ ಗೌಡರ, ಏ ಗೌಡರ ಮನಿಯಾಗ ಆಳಾಗಿ ದುಡಿತಿತ್ತು ಬಾಳ ಸಮಾಧಾನ, ಬಾಳ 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 ಸಮಾಧಾನ, ಬಾಳ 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 ಸಮಾಧಾನ. ನಡೆದಾಡು ದೇವರ ನಡತೆ ಕೇಳರಿ ಬಾಳದ ಬಂಗಾರ. ನಡೆದಾಡು ದೇವರ ನಡತೆ ಕೇಳರಿ ಬಾಳದ ಬಂಗಾರ.
ಜಗದಾಗ ದೊಡ್ಡ ಬಂಗಾರ.